ಗೈಸ್, ನಿಮ್ಮ ಒಂದು ಫೋನಲ್ಲಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳು ಇದೆಲ್ಲವನ್ನೂ ಕೂಡ ಬೇರೆಯವರು ನೋಡ್ತಾ ಇದ್ದಾರೆ, ಆಯಿತಾ? ಹೆಂಗೆ ನೋಡ್ತಾ ಇದ್ದಾರೆ ಅಂತಂದರೆ, ನೀವು ಹೊಸ ಫೋನ್ ತಗೊಂಡಾಗಲೇ ಒಂದು ಆ್ಯಪ್ ನಿಮಗೆ ಬಂದ್ಬಿಡುತ್ತೆ. ಆ ಒಂದು ಆ್ಯಪ್ ಮುಖಾಂತರ ನಿಮ್ಮ ಒಂದು ಫೋಟೋಸ್ಗಳು, ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಆ ಒಂದು ಆ್ಯಪಲ್ಲಿ ಹೋಗ್ಬಿಟ್ಟು ನಾನು ಹೇಳೋ ಸೆಟ್ಟಿಂಗ್ನ ಆಫ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಒಂದು ಗ್ಯಾಲರಿಲಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳನ್ನ ಯಾರೂ ಕೂಡ ನೋಡೋದಕ್ಕಾಗಲ್ಲ. ಓಕೆ, ಯಾವುದು ಆ್ಯಪು ಹೆಂಗೆ ಹೋಗಿ ಚೆಕ್ ಮಾಡೋದು ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದೀರಾ, ಫಾಲೋ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಪ್ರತಿದಿನ ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ನಿಮ್ಮ ಒಂದು ಫೋನಲ್ಲಿ ಏನೇ ಒಂದು ಫೋಟೋ ಅಥವಾ ವೀಡಿಯೋ ರೆಕಾರ್ಡ್ ಮಾಡಿದ್ರೆ ಅದು ಗ್ಯಾಲರಿಲಿ ಸೇವ್ ಆಗಿರುತ್ತೆ. ಅದನ್ನು ಕೆಲವರು ನೋಡ್ತಾ ಇದ್ದಾರೆ. ಅದು ಹೆಂಗೆ ನೋಡ್ತಾ ಇದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಪ್ರತಿಯೊಂದು ಫೋನ್ಗಳಲ್ಲೂ ಕೂಡ ನೀವು ಫೋನನ್ನು <coughs> ಯೂಸ್ ಮಾಡಬೇಕು ಅಂದಾಗ ಸೊ ನೀವು ಅಲ್ಲಿ ಜಿಮೇಲ್ನ ನೀವು ಒಂದು ಜಿಮೇಲ್ I D login ಮಾಡ್ಕೊಳ್ತೀರಾ ಅಲ್ವಾ? ಸೊ ಆ ಜಿಮೇಲ್ I ಡಿನ ನೀವು ಲಾಗಿನ್ ಮಾಡ್ಕೊಂಡ್ಮೇಲೆ ಅಲ್ಲಿ ನಿಮಗೆ ಒಂದು ಆಲ್ರೆಡಿ ಆ್ಯಪ್ ಇರುತ್ತೆ, ಫೋಟೋಸ್ ಅಂತ, ಗೂಗಲ್ ಫೋಟೋಸ್ ಅಂತ. ಆ ಗೂಗಲ್ ಫೋಟೋಸಲ್ಲಿ ನಿಮ್ಮ ಒಂದು ಫೋಟೋಸ್ಗಳು, ವೀಡಿಯೋಸ್ಗಳು, ಗ್ಯಾಲರಿಲಿ ಇರುವಂಥ ಫೋಟೋಸ್, ವೀಡಿಯೋಸ್ ಎಲ್ಲ ಬ್ಯಾಕಪ್ ಆಗ್ತಾ ಇರುತ್ತೆ. ಓಕೆ, ಅಲ್ಲಿ ಬ್ಯಾಕಪ್ ಆಗಿರೋದನ್ನು ಏನು ಮಾಡ್ತಾರೆ ಅಂತಂದರೆ, ಸೊ ನಿಮ್ಮ ಒಂದು ಫೋಟೋಸ್ಗಳು, ವೀಡಿಯೋಸ್ಗಳನ್ನ ನೋಡೋದಕ್ಕೆ ಅವು ಬೇರೆಯವರು ಇಮೇಲ್ I ಡಿನ ನಿಮ್ಮ ಒಂದು ಗೂಗಲ್ ಫೋಟೋಸ್ಗೆ ಲಿಂಕ್ ಮಾಡ್ಕೊಳ್ತಾರೆ. ಅದರಿಂದ ನೀವು ಏನೇ ಸೇವ್ ಮಾಡಿಕೊಂಡ್ರು, ಆಯಿತಾ, ಸೊ ಏನೇ ಬ್ಯಾಕಪ್ ಮಾಡಿಕೊಂಡ್ರು ನಿಮ್ಮ ಒಂದು ಫೋಟೋಸ್ಗಳು, ವೀಡಿಯೋಸ್ಗಳನ್ನ ಅವರು ನೋಡ್ತಾ ಇರ್ತಾರೆ. ಈಗ ಹೆಂಗೆ ನೋಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ನೀವೆಲ್ಲರೂ ಕೂಡ ನಾನು ತೋರಿಸೋ ಆಪ್ಷನ್ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ನಾನು ನನ್ನ ಒಂದು ಫೋನ್ ಓಪನ್ ಮಾಡ್ಕೊಂಡಿದ್ದೀನಿ. ಫೋನ್ ಓಪನ್ ಮಾಡ್ಕೊಂಡ ನಂತರ ಸೊ ನಿಮಗಿಲ್ಲಿ ಫೋಟೋಸ್ ಅಂತ ಇರುತ್ತೆ, ಈ ಥರ ಗೂಗಲ್ ಫೋಟೋಸ್ ಅಂತ. ಸೊ ನೀವು ನೋಡ್ಬೋದು, ಇದು ಎಲ್ಲರೂ ಫೋನಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ಇದು ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡ್ಕೊಂಡಾಗ ಇಲ್ಲಿ ನಿಮ್ಮ ಒಂದು ಗ್ಯಾಲರಿಲಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳೆಲ್ಲ ಇಲ್ಲಿ ತೋರಿಸುತ್ತೆ. ಇಲ್ಲಿ ಬ್ಯಾಕಪ್ ಆಗಿರುತ್ತೆ ಆಟೋಮೆಟಿಕಲಿ. ಓಕೆ, ನೀವು ಬ್ಯಾಕಪ್ ಆನ್ ಮಾಡ್ಕೊಂಡಿದ್ರೆ. ಸೊ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಸೊ ಈಗ ನೀವೇನು ಮಾಡಬೇಕು, ಇದನ್ನು ಓಪನ್ ಮಾಡಿಕೊಂಡು ಇಲ್ಲಿ ನಿಮ್ಮೊಂದು ಪ್ರೊಫೈಲ್ದು ಒಂದು ಫೋಟೋ ಇದೆ. ಒಂದು ಸೆಕೆಂಡ್ ನಾನು ನೆಟ್ ಆನ್ ಮಾಡ್ಕೊಳ್ತೀನಿ. ನೆಟ್ ಆನ್ ಮಾಡ್ಕೋಬೇಕು ಇದಕ್ಕೆ. ಸೊ ನೆಟ್ ಆನ್ ಮಾಡ್ಕೊಳ್ಳಿ. ನಿಮ್ಮೊಂದು ಪ್ರೊಫೈಲ್ ಮೇಲ್ಗಡೆ ಇದೆಯಾ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮ್ಮ ಒಂದು ಜಿಮೇಲ್ I D ಬರುತ್ತೆ. ಓಕೆ, ಸೊ ನಿಮ್ಮ ಜಿಮೇಲ್ I D ಎಲ್ಲ ಡೀಟೇಲ್ಸ್ ಇಲ್ಲಿ ತೋರಿಸುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬೇಕು, ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದು ಫೋಟೋಸ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಫೋಟೋ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮ್ಗೊಂದು ಆಪ್ಷನ್ ಬರುತ್ತೆ, ಶೇರಿಂಗ್ ಅಂತ. ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಈ ಒಂದು ಶೇರಿಂಗ್ ಮೇಲೆ ಕ್ಲಿಕ್ನ ಮಾಡಬೇಕು. ಶೇರಿಂಗ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಪಾರ್ಟ್ನರ್ ಶೇರಿಂಗ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಬರಬೇಕು. ಈಗ ನನಗೆ ಹೆಂಗೆ ತೋರಿಸ್ತಾ ಇದೆಯೋ ಸೇಮ್ ಇದೇ ಥರ ನಿಮಗಿಲ್ಲಿ ಸೆಲೆಕ್ಟ್ ಪಾರ್ಟ್ನರ್ ಅಂತ ಬರಬೇಕು. ಓಕೆ, ಸೊ ಇನ್ ಕೇಸ್ ಏನಾದರೂ ನಿಮಗಿಲ್ಲಿ ಸೆಲೆಕ್ಟ್ ಪಾರ್ಟ್ನರ್ ಅಂತ ಬಂದಿಲ್ಲ ಅಂತಂದರೆ ಇಲ್ಲಿ ನಿಮಗೆ ಒಂದು ಇಮೇಲ್ I D ತೋರಿಸ್ತಾ ಇರುತ್ತೆ. ಆ ಒಂದು ಇಮೇಲ್ I ಡಿಯವರು ನಿಮ್ಮ ಒಂದು ಗೂಗಲ್ ಫೋಟೋಸಲ್ಲಿ ಹೋಗಿ ಸೊ ಅವರ ಒಂದು ಇಮೇಲ್ I ಡಿನ ಲಿಂಕ್ ಮಾಡ್ಕೊಂಡಿರ್ತಾರೆ.
ಓಕೆ, ಆವಾಗ ನಿಮ್ಮ ಒಂದು ಗೂಗಲ್ ಫೋಟೋಸಲ್ಲಿ ಏನೇ ಫೋಟೋಸ್ಗಳಿದ್ರು ವೀಡಿಯೋಸ್ಗಳಿದ್ರು ಅದು ಅವ್ರಿಗೂ ಕೂಡ ಶೇರ್ ಆಗ್ತಾ ಇರುತ್ತೆ, ಅವರ ಒಂದು ಜಿಮೇಲ್ I ಡಿಲೂ ಕೂಡ ಅದು ಶೋ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಆಪ್ಷನ್ನ ದಯವಿಟ್ಟು ಹೋಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಈಗ ನನಗೆ ಹೆಂಗೆ ಬರ್ತದೆ, ಈ ಥರ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇನ್ ಕೇಸ್ ಈ ಥರ ಬಂದಿಲ್ಲ, ಇಲ್ಲಿ ನಿಮ್ಗೆ ಇಮೇಲ್ I D ತೋರಿಸ್ತಿದೆ ಅಂತಂದರೆ ಅವರು ಲಾಗ್ ಅಂದರೆ ನಿಮ್ಮ ಜಿಮೇಲ್ I ಡಿಗೆ ಲಿಂಕ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಸೊ ನಿಮ್ಮ ಒಂದು ಗ್ಯಾಲರಿಲಿರುವಂಥ ಫೋಟೋಸ್ಗಳು ವೀಡಿಯೋಸ್ಗಳು ಎಲ್ಲರೂ ಎಲ್ಲನೂ ಕೂಡ ನೋಡ್ತಾ ಇರ್ತಾರೆ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫೋಟೋಸ್ ವೀಡಿಯೋಸ್ಗಳನ್ನ ಸೇಫಾಗಿ ಇಟ್ಕೊಳ್ಳಿ. ಓಕೆ, ಈಗ ನಿಮಗೆ ಈ ಬ್ಯಾಕಪ್ ಆಗ್ತಾ ಇರುತ್ತಲ್ಲ ಫೋಟೋಸ್ ವೀಡಿಯೋಸ್ಗಳು, ಅದು ಬ್ಯಾಕಪ್ ಆಗಬಾರ್ದು ಇಲ್ಲಿ ಅಂತಂದರೆ ಸೊ ನೀವು ಅದನ್ನು ಆಫ್ ಮಾಡ್ಕೋಬೋದು. ಇಲ್ಲಿ ನೋಡಿ ಬ್ಯಾಕಿಗೆ ಬಂದರೆ ಸೊ ಈ ಥರ ಇರುತ್ತೆ. ಮತ್ತು ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿ ಮೇಲ್ಗಡೆ, ಅದಾದಮೇಲೆ ಇಲ್ಲಿ ಫೋಟೋ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ, ಇಲ್ಲಿ ಬ್ಯಾಕಪ್ ಅಂತಿದೆ ನೋಡಿ, ಇದನ್ನು ನೀವು ಆಫ್ ಮಾಡ್ಕೋಬೇಕು. ಓಕೆ, ಸೊ ನಂದು ಇವಾಗ ಆಫ್ ಆಗಿದೆ. ಇದನ್ನು ನೀವು ಆನ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಗ್ಯಾಲರಿಲಿರುವಂಥ ಫೋಟೋಸ್ಗಳು ವೀಡಿಯೋಸ್ಗಳು ಏನೇ ನೀವು ಇಟ್ಕೊಂಡ್ರೂ ಕೂಡ ಅದು ಆಟೋಮೆಟಿಕಲಿ ಜಿಮೇಲ್ I ಡಿಗೆ ಬ್ಯಾಕಪ್ ಆಗುತ್ತೆ. ಓಕೆ, ಫೈವ್ ಜಿ ಬಿ ಏನೋ ಇರುತ್ತೆ. ಸೊ ಆ ಐದು ಜಿ ಬಿ ತನಕನೂ ಕೂಡ ಗೂಗಲ್ ಫೋಟೋಸಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಓಕೆ, ಸೊ ಈ ಥರ ನಿಮ್ಮ ಒಂದು ಫೋಟೋಸ್ಗಳು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ ಕೆಲವರು. ಸೊ ಹಾಗಾಗಿ ಹುಷಾರಾಗಿರಿ. ಓಕೆ, ಸೊ ಹೋಗಿ ದಯವಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. I think ಈ ಒಂದು ವಿಡಿಯೋ ಎಲ್ಲರೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಯಿತು ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.